ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ರಾಗಿ. ರಾಗಿ ತಿಂದವ ನಿರೋಗಿ ಅಂಥೇಳಿ ಒಂದು ಮಾತಿದೆ ನೋಡಿ. ಇದು ರಾಗಿ ಅಲ್ವಾ, ಇದು ನೆನೆಸಿದಂತಹ ರಾಗಿ. ನಾನು ಇದನ್ನು ದೋಸೆ ಮಾಡಬೇಕು ಅಂಥೇಳಿ ನೆನೆಸಿದ್ದೇನೆ. ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಮಿಕ್ಸ್ ಮಾಡಿ ಒಂದು ಐದಾರು ಚಮಚಗಳಷ್ಟು ನೀವು ರುಬ್ಕೊಂಡು ನೀವು ದೋಸೆಯನ್ನು ಮಾಡಿಕೊಳ್ಬಹುದು, ಚೆನ್ನಾಗಿರುತ್ತೆ. ಆತ್ಮೀಯ ಸ್ವಾಗತ ನಿಮಗೆ Eesha's Arts YouTube ಚಾನಲ್ಗೆ. ಬನ್ನಿ ನೇರವಾಗಿ ಮಾತಾಡೋಣ ಮಾತಾಡೋಣ. ನಮನ ಕುಕಿಂಗ್ ಯೂಟ್ಯೂಬ್ ಚಾನಲ್ ಬಂದರು ಹಾಯ್ ಅಂಥೇಳಿ ಆತ್ಮೀಯ ಸ್ವಾಗತ. ಮಂಜುನಾಥ್ ಬಂದರು ಅಮ್ಮನವರೇ ಅಂಥೇಳಿ. ಹೇಗಿದ್ದೀರಿ ಮಂಜುನಾಥ್? ಊಟ ಆಯ್ತಾ? ಅಂಗಡಿಲಿದ್ದೀರಾ ಇನ್ನು? ನಂದಿನಿ ರೆಡ್ಡಿ ಬಂದರು ಹಾಯ್ ಅಂಥೇಳಿ. ಹೇಗಿದ್ದೀರಿ ನಂದಿನಿ? ಸಿಸ್ಟರ್ ನಿಮಗೆ ಕನೆಕ್ಟ್ ಆಗಿದ್ದೀನಿ ನಿನ್ನೆ ಅಂಥೇಳಿ. ಹೌದಾ, ಮನೇಲಿದ್ದೀನಿ ಅಂದರೆ? ಹೋ, ಇವತ್ತು ಭಾನುವಾರ ಅಲ್ವಾ? ಕನೆಕ್ಟ್ ಆಗಿದ್ದೀರಾ ನಮ್ಮ ನಮನ ಅವರು. ಹ್ಞೂ ನಂದಿನಿ ರೆಡ್ಡಿ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಚಾನಲ್ ಏನು ಮಾಡಿದ್ರಿ? ಮತ್ತೆ ವಿಡಿಯೋಗಳನ್ನು ಹಾಕಿದ್ರಾ? ಓಪನ್ ಮಾಡಿದ್ರಾ ಇನ್ನೊಂದು? ಅಮ್ಮ ನಂದು ಊಟ ಆಯಿತು. ಹಾಂ ಮಂಜುನಾಥ್, ನಂದು ಊಟ ಆಯಿತು. ಅಭಿ ಬಂದರು, ಆತ್ಮೀಯ ಸ್ವಾಗತ ಅಭಿ ಅವರೇ. ನಂದಿನಿ ರೆಡ್ಡಿ ಅವ್ರದ್ದು ಊಟ ಆಯ್ತಾ? ಅಭಿ ಊಟ ಆಯ್ತಾ ನಿಮ್ಮದು? ಮತ್ತೆ ಚಾನಲ್ ಓಪನ್ ಮಾಡಿದ್ರಾ ನಂದಿನಿ ಅವರೇ? ಹಾಂ ಅಭಿ ಊಟ ಆಯಿತು. ನಿಮ್ದಾಯ್ತಾ ಅಭಿ ಊಟ? ಏನು ಊಟ ಮಾಡಿದ್ರಿ? ಹಾಯ್ ಈಶಮ್ಮ ಅಂತ ಅಭಿ ಮಾತಾಡ್ತಾ ಇದ್ದಾರೆ. ಅಮ್ಮ ಮನೇಲಿದ್ದೀನಿ ಅಂತಿದ್ದಾರೆ, ಭಾನುವಾರ ಇವತ್ತು. Namana cooking YouTube channel connect ಆಗಿದ್ದೀರಾ? ಖಂಡಿತ ನಾನು ಆಗ್ತೇನೆ. ಆಯಿತು ಈಶಮ್ಮ ಅಂತಿದ್ದಾರೆ. ಹಾಂ ನಮನ ಅವರೇ, ಮಂಜುನಾಥ್ ಅವರು ಅಮ್ಮನವರೇ ಅಮ್ಮನವರೇ ಅಂಥೇಳಿ ಮೆಸೇಜ್ ಮಾಡ್ತಿದ್ದಾರೆ. ಧನ್ಯವಾದ ಮಂಜುನಾಥ್ ಅವರೇ. ನಮನ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ ಓಮ್ ಅಂತ ಇದ್ದಾರೆ. ಅನ್ನ ಸಾಂಬಾರು ಊಟ ಮಾಡಿದೆ ಅಂತಿದ್ದಾರೆ ಅಭಿ ಅವರು. ಹ್ಞೂ ನಾನಿವತ್ತು ರಾಗಿ ಇಟ್ಕೊಂಡು ಬಂದೆ. ಹ್ಞೂ ಯಾರೆಲ್ಲ ರಾಗಿ ಮುದ್ದೆ ಊಟ ಮಾಡ್ತೀರಿ? ನಮಗಂತೂ ರಾಗಿ ಮುಖ್ಯವಾದಂಥ ಒಂದು ಆಹಾರ ಧಾನ್ಯ. ನಿಮ್ಮದು ಏನು ಸಿಸ್ಟರ್ ಊಟ ಅಂತಿದ್ದೀರಿ? ನಮ್ಮದು ಇವತ್ತು ರಾಗಿ ಮುದ್ದೆ, <laughs> ರಾಗಿ ಮುದ್ದೆ ಅನ್ನ ಸಾರು. ಇಷ್ಟೊತ್ತಿನಲ್ಲಿ ಬಂದೆ. ಹಾಂ ಹೌದು, ಒಂದಿಬ್ಬರು ಬನ್ನಿ ಬರಕ್ಕೆ ಹೇಳಿದ್ರು, ಅದಕ್ಕೋಸ್ಕರ ಬಂದೆ ಹನುಮಂತರಾಜ್ ಅವರೇ. ಅದು ಫಾರೂಕ್ ಜಿ ಅವ್ರದ್ದು ಯಾಕೆ ಮೆಸೇಜ್ ಬರ್ತಾ ಇರಲಿಲ್ಲ, ಹಾಗಾಗಿ ಟೆಸ್ಟ್ ಮಾಡೋಣ ಅಂಥೇಳಿ ಮತ್ತೆ ಇನ್ನೊಂದ್ಸರಿ ಬಂದೆ. ನಮ್ಮನೇಲಿ ಡೈಲಿ ಮಾಡ್ತೀವಿ ಸಿಸ್ಟರ್ ಮುದ್ದೆನ ಅಂತ. ಹೌದಲ್ವಾ? ಹಾಂ, ನೀವು ಹ್ಞೂ ಮುದ್ದೆ ಮಾಡೋದಾದರೆ ರಾಗಿ ನಿಮ್ಮ ಮನೇಲಿ ಇರೋದಾದರೆ ಖಂಡಿತ ಅದರಲ್ಲಿ ದೋಸೆ ಮಾಡ್ಕೊಳ್ಳಿ ನಮ್ಮನ್ನ ಕುಕ್ಕಿಂಗ್ ಯೂಟ್ಯೂಬ್ ಅವರೇ. ಹಾಂ, ದೋಸೆ ಇದನ್ನು ಸ್ವಲ್ಪ ಒಂದೆರಡು ಸ್ಪೂನ್ ಉದ್ದಿನಬೇಳೆ ಜೊತೆಲಿ ನೆನೆಸ್ಬಿಟ್ರು ದೋಸೆ ಹೇಗೆ ರುಬ್ತೀವೋ ಹಾಗೆ ರುಬ್ಬಿದ್ರೆ ದೋಸೆ ಚೆನ್ನಾಗಿರುತ್ತೆ. ಅಭಿ ಅವರು ನಾವು ರಾಗಿ ಮುದ್ದೆ ಊಟ ಮಾಡ್ತೀವಿ ಶಮ್. ಹೌದಾ? ಹಾಂ, ನಮ್ಮನೇಲಿ ದಿನಾ ಇರಬೇಕು ಅಭಿ, ರಾಗಿ ಮುದ್ದೆ ಊಟ ಮಾಡಿದ್ರೆ ಗಟ್ಟಿ. ಹ್ಞೂ ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಹಿಟ್ಟಂ ಬಿಟ್ಟಂ ಕೆಟ್ಟಂ ಅಂತ ಒಂದು ಮಾತಿದೆ ರಾಗಿ ಬಗ್ಗೆ. ಹಾಗೆ ನಾವು ತಿಂತೀವಿ ಅಂತ ಹೇಳ್ತಿದ್ದಾರೆ ಹನುಮಂತರಾಜ್ ಅವರು.
ನಮ್ಮ ಮನೇಲಿ ನೈಟ್ ಡೈಲಿ ಮಾಡ್ತೀವಿ. ಹಾಂ, ನಮ್ಮ ಮನೇಲೂ ಅಷ್ಟೇ, ಪ್ರತಿದಿನವೂ ನಮಗೆ ಬೇಕೇ ಇಲ್ಲ, ಊಟ ಮಾಡಿದಾಗೆ ಅನ್ಸೋದೇ ಇಲ್ಲ. ಪ್ರತಿದಿನ ರಾಗಿ ಮುದ್ದೆ ನಮಗೂ ಬೇಕು. ಹನುಮಂತಣ್ಣ ನಮಸ್ಕಾರ, ಊಟ ಆಯ್ತಾ ನಿಮ್ಮದು ಅಂತಿದ್ದಾರೆ. ರಾಗಿ ದೋಸೆ ಸೂಪರ್. ಹಾಂ ಹೌದು ಅಭಿ, ರಾಗಿ ದೋಸೆ ತುಂಬ ಚೆನ್ನಾಗಿ. ಇಲ್ಲ ಸಿಸ್ಟರ್, ದೋಸೆ ಎಲ್ಲ ನಾವು ತಿನ್ನಲ್ಲ, ಬೆಳಗ್ಗೆ ಕೆಲಸಕ್ಕೆ ಹೋದರೆ ಸಾಯಂಕಾಲನೇ ಬರೋದು. ನಮ್ಮನೆ ಬ್ರೇಕ್ಫಾಸ್ಟ್ ಇಲ್ಲ. ಹೌದಾ? ಅಂದರೆ ಈ ರಾಗಿನಲ್ಲೇ ದೋಸೆ ನಾನು ಹೇಳಿದ್ದು. ಹ್ಞೂ, ನಮ್ಮನ್ನವರಿಗೆ. ಮಂಜು ಊಟ ಆಯ್ತಾ ಅಂತಿದ್ದಾರೆ. ಇದೇ ಇದು ನಾನು ದೋಸೆಗೋಸ್ಕರನೇ ನೆನೆಸಿರೋದು. ಇದು ನೆನೆಸಿದಂತಹ ರಾಗಿ ನಮ್ಮನವರೇ, ಇದು ನೆನೆಸಿದಂತಹ ರಾಗಿ. ಇದಕ್ಕೆ ಒಂದೆರಡು ಸ್ಪೂನು ಉದ್ದಿನಬೇಳೆ ಹಾಕಿಬಿಟ್ರೆ ನಾವು ಅಕ್ಕಿ ಹೇಗೆ ಹಾಗೆ. ಹಾಂ, ರಾತ್ರಿ ಮುದ್ದೆ ತಿಂದರೆ ನಮಗೆ ಹೊಟ್ಟೆ ತುಂಬೋದು. ಹೌದು, ನಮಗೂ ಅಷ್ಟೇ. ಒಳ್ಳೆ ಅಭ್ಯಾಸ ಬಿಡಿ ಅದು. ತಿಂಡಿ ತಿಂದರೆ ಒಂದು ಕಷ್ಟಪಟ್ಟು ದುಡಿಯೋರಿಗೆ ತಿಂಡಿ ಸಾಕಾಗೋದಿಲ್ಲ, ಮುದ್ದೆನೇ ಹೊಟ್ಟೆ ತುಂಬೋದು. ಮಂಜುನಾಥ್ ಅವರು ಫಾರೂಕ್ ಅಣ್ಣ ಅಂಥೇಳಿ ಮೆಸೇಜ್ ಮಾಡ್ತಾ ಇದ್ದಾರೆ. ಹನುಮಂತರಾಜು, ನಿಮ್ಮದು ಊಟ ಆಯಿತಾ? ನೈಟ್ ಟೈಮ್ ಮುದ್ದೆ ಊಟ ಮಾಡಬೇಕು. ಹಾಂ ಹೌದು, ಹೊಟ್ಟೆ ತುಂಬೋದು. ರಾತ್ರಿ ಹೊತ್ತು ಮುದ್ದೆ ಊಟ ಮಾಡಿದ್ರೇ ಸ್ವಲ್ಪ. ಇವತ್ತು ರಾಗಿ ಇಟ್ಟಿದ್ದೀರಮ್ಮ? ಹಾಂ, ಇವತ್ತು ರಾಗಿ ಹಿಟ್ಟೆ. ಇದು ಒಡ್ರಾಗಿ ಹಿಟ್ಟು ಅಂತ ಹೇಳಿ ಮಾಡ್ತಾರಲ್ವಾ, ಅದು ನೆನೆಸಿದಂಥ ರಾಗಿ ರಾಗಿಯನ್ನು ಅದು ನೆರಳಲ್ಲಿ ಆರಿಸ್ಬಿಟ್ಟು ಬಿಳಿಯ ಹಿಟ್ಟನ್ನು ಮಾಡ್ಕೊಳ್ಬಹುದು. ಅದಕ್ಕೆ ಒಡ್ರಾಗಿ ಹಿಟ್ಟು ಅಂತೇಳಿ ಕರೀತಾರೆ. ಆ ಹಿಟ್ಟನ್ನು ಮಾಡ್ಕೊಳ್ಬಹುದು. ಮತ್ತು ರಾಗಿಯನ್ನು ಮೊಳಕೆ ಬರೆಸಿ ತಿನ್ನಬಹುದು. ಇದು ನಾನು ಮೊಳಕೆ ಬರ್ಸೋಣ ಅಂತ ಇಟ್ಟಿದ್ದೇನೆ. ರಾಗಿ ಮೊಳಕೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮೊಳಕೆ ಬರೆಸಿ ತಿನ್ನೋದ್ರೆ ಒಳ್ಳೆಯದು ಕಣ್ಣಿಗೆ. ಹಾಗಾಗಿ ಮೊಳಕೆ ಬರ್ಸೋಣ ಅಂತ ಇಟ್ಟಿದ್ದೇನೆ. ಆನಲ್ಲಿದ್ದಾರೆ ನಮ್ಮ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ ಅವರು. ಎಷ್ಟು ದಿನ ಆಯಿತು ನಮ್ಮ ಕುಕ್ಕಿಂಗ್ ಚಾನಲ್ ಅವರೇ ನೀವು ಶುರು ಮಾಡಿ, ಚಾನಲ್ ಶುರು ಮಾಡಿ ಎಷ್ಟು ದಿನ ಆಯಿತು ನಮ್ಮನ ಅವರೇ? ಶಾಂತಲಾ ಅಕ್ಕ ಅಂಥೇಳಿ ನಿರಂತರ ಮೆಸೇಜನ್ನು ಮಾಡ್ತಿದ್ದಾರೆ ಮಂಜುನಾಥ್ ಅವರು. ಹಾಂ, ಸೋನು ಬರ್ತೀನಿ ಅಂತ ಹೇಳಿದ್ರು. ಫಾರೂಕ್ಜಿ ಅವ್ರದ್ದು ಯಾಕೋ ಮೆಸೇಜ್ ಬರ್ತಾ ಇಲ್ಲ ಅಕ್ಕ, ಗೊತ್ತಿಲ್ಲ. ಊಟ ಆಯಿತು. ಏನು ಊಟ ಮಾಡಿದ್ರಿ ಹನುಮಂತರಾಜು?
ಹಾಂ ಹೌದು ಹೌದು, ನಮ್ಮನ್ನ ನೀವು ಸರಿಯಾಗಿ ಹೇಳಿದ್ರಿ. ಮಜ್ಜಿಗೆ ಉಪ್ಪು ಹಾಕಿ ನೆನೆಸಿಡಿ, ಮತ್ತೆ ಹುರಿದು ಪುಡಿ ಮಾಡಿ. ಹಾಂ ಹೌದು, ಅದು ಹುರಿಟ್ಟಾಗುತ್ತೆ. ಹುರಿದು ಪುಡಿ ಮಾಡಿಸಿದ್ರೆ ಅದು ಹುರಿಟ್ಟಾಗುತ್ತೆ. ಹ್ಞೂ, ಹುರಿಟ್ಟು ತುಂಬ ಚೆನ್ನಾಗಿರುತ್ತೆ. ಇಶಮ್ಮ, ನಿಮ್ಮದು ಊಟ ಏನು ಇವತ್ತು? ರಾಗಿ ಮುದ್ದೆ ನಮ್ಮದು, ರಾಗಿ ಮುದ್ದೆ, ಮೂಲಂಗಿ ಹುಳಿ, ಆಮೇಲೆ ಅಕ್ಕಿ. ನಾನು ನಾವು ಇದು ನವಣೆ ಅಕ್ಕಿ ಊಟ ಮಾಡೋದು ಹನುಮಂತರಾಜು. ಸ್ವಲ್ಪ ಫೈಬರ್ ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ನಾನು ಸಿರಿಧಾನ್ಯಗಳನ್ನು ಬಳಸ್ತೇನೆ ಮುದ್ದೆ ಜೊತೆಗೆ. ಮಾಮೂಲಿ ಅನ್ನಕ್ಕಿಂತ ಸಿರಿಧಾನ್ಯದ ಅನ್ನ ಮಾಡ್ಕೋತೀನಿ ಒಂದು ಸ್ವಲ್ಪ. ಬರೀ ಅನ್ನ ಸಾರು ಅಂತಿದ್ದಾರೆ. ಬರೀ ಅನ್ನ ಸಾರು ತಿನ್ಬೇಡಿ ಹನುಮಂತರಾಜು, ದಿನ ಒಂದ್ ಸ್ವಲ್ಪ ಮುದ್ದೆ ಊಟ ಮಾಡ್ಕೊಳ್ಳಿ ಸ್ವಲ್ಪ. ಹ್ಞೂ ಗೊತ್ತು ಅಂತೀರಿ. ಮೂರು ತಿಂಗಳಾಯಿತು ಸಿಸ್ಟರ್. ಹೌದಾ? ಹ್ಞೂ, ಮಾಡಿ ಮಾಡಿ. ಏನು ಕೆಲಸ ಅದು ನಮನ ಅವರೇ ನಿಮ್ಮದು? ವಿಡಿಯೋನಲ್ಲಿ ಏನೇನು ಹಾಕ್ತೀರಿ ಮತ್ತು ನೀವು ಏನು ಕೆಲಸ ಮಾಡ್ತೀರಿ? ನಮನ ಅವರು ಆನಲ್ಲಿದ್ದಾರೆ. ಹಾಂ, ನನ್ನ ಇನ್ನೊಂದು ಚಾನಲ್ಲು ಕನ್ನಡ ಮೇಷ್ಟು ನಂದು ಇನ್ನೊಂದು ಚಾನಲ್ಲು, ಅದಕ್ಕೂ ಕನೆಕ್ಟ್ ಆಗಿ ನಾನು ನಿಮಗೆ ಕನೆಕ್ಟ್ ಆಗ್ತೇನೆ. ಅಮ್ಮ ಗುಮ್ಮ ಬಂತು ನೋಡಿ. ಅಲ್ಲಿ ಸರಿತಾ ಬಂದ್ರ? ಆತ್ಮೀಯ ಸ್ವಾಗತ ಸರಿತಾ, ಹೇಗಿದ್ದೀರಿ? ಅವತ್ತು ಬರಲೇ ಇಲ್ಲ. ಎಲ್ಲಿದೆ ಗುಮ್ಮ? ಮಂಜು ಏನು ಊಟ ಅಂತಿದ್ದಾರೆ ಹನುಮಂತರಾಜು ಅವರು. ಲೈಕ್ ಕೊಟ್ಟೆ ಬಾಯಮ್ಮ ಅಂತಿದ್ದಾರೆ. ಲೈಕ್ ಕೊಟ್ಟರೆ ಬಾಯ್ ಮಾಡೋದಾ? ನಿದ್ದೆ ಬರ್ತಾ ಇದೆಯಾ? ಲೈವ್ ಇತ್ತಾ ಸರಿತಾ ನಿಮ್ಮದು? ಲೈವ್ ಮಾಡಿದ್ರಾ? ಸರಿತಮ್ಮ ಸಾಪಾಡು ಎನ್ನ ಅಂತಿದ್ದಾರೆ. ಸಾಪಾಡು. ಎಬ್ನೇಸರ್ ಬಾಲ್ತಾಸರ್ ನಮನ ನಿಮ್ಮನ್ನ ಕುಕಿಂಗ್ ಚಾನಲ್ ಸೂಪರ್. ನಮನ ನಿಮ್ಮ ಕುಕಿಂಗ್ ಚಾನಲ್ ಸೂಪರ್ ಅಂತಿದ್ದಾರೆ. ಹೌದಾ? ನೋಡಿಲ್ಲ ನಾನು, ಹೋಗಿ ನೋಡಬೇಕು. Thank you ಅಂತಿದ್ದಾರೆ ನಮನ ಅವರು. ನನ್ನ ಕುಕಿಂಗ್ ಕೆಲಸಕ್ಕೆ ಹೋಗಿ ಹೋಗ್ತೀನಿ ಮೇಡಮ್, ನಾನು ಕುಕಿಂಗ್ ಕೆಲಸಕ್ಕೆ ಹೋಗ್ತೀನಿ. ಓ, ಹಾಗಾಗಿ ನೀವು ಅದೇ ಚಾನಲ್ ಮಾಡಿರೋದಾ? ಹೌದಾ ಮಂಜು ಅಂತಿದ್ದಾರೆ.
ಶ್ರವ್ಯ ಸಿಂಚನ, ಹಾಗಾದರೆ ನಿಮ್ಮದು ಚಾನೆಲ್ ಸೂಪರ್ ಇರುತ್ತೆ, ನೋಡಿಲ್ಲ ನಾನು. ಹಾಂ, ಇವತ್ತು ಇವತ್ತಾದರೆ ಇವತ್ತು ನೋಡ್ತೀನಿ. ಶಿವು ಬಂದ್ರು. ಶಿವು ದರ್ಶನ ಆಯ್ತಾ? ಶಿವು ಎಷ್ಟು ದಿವಸ ಇಲ್ವೇ ಇಲ್ಲ. ಶಿವು ಎಲ್ಲಿ ಬಂದ್ರಾ? ಆಂದವೇ ಇದ್ದೀರಾ? ಊಟ ಆಯ್ತಾ ಶಿವು? ಊಟ ಮಾಡಬೇಕು. ಹತ್ತು ನಿಮಿಷ ಒಂದು ವರ್ಕ್ ಮುಗೀತಮ್ಮ. ಮೂರು ದಿನ ಆಯಿತು ಲೈವ್ ಮಾಡಿಲ್ಲ. ಹೌದಾ? ದರ್ಶನ ಆಯಿತು ಅಮ್ಮ. ಹೌದಾ? ಶ್ರಾವ್ಯ ಸಿಂಚನಕ್ಕ. ಹಾಂ ಶಿವು, ಒಳ್ಳೇದಾಗಲಿ ಒಳ್ಳೇದಾಗಲಿ ಶಿವು. ಎಷ್ಟು ಕಷ್ಟಪಟ್ಟು, ತುಂಬ ರಶ್ ಇತ್ತು ಅನಿಸುತ್ತೆ ಅಲ್ವಾ? ದರ್ಶನ ಆಯಿತು, ಬಾಲಾಜಿ ದರ್ಶನ ಮಾಡಿದ್ರು ಅಂತೂ ಇಂತೂ ಶಿವು. ಹಾಗಾದ್ರೆ ಬಸ್ಸಲ್ಲಿ ಕೂತಿದ್ದೀರಾ ಇವಾಗ? ಬಸ್ಸಲ್ಲ ನೋಡಿ, ಬಸ್ಸಲ್ಲಿ ಕೂತಿದ್ರ. ಊಟ ಮಾಡಿದ್ರಾ ಶಿವು? ಊಟ ಆಯ್ತಾ? ಹಾ ಹೌದು, ನಮ್ಮ ಪ್ರೀತಿಯ ತಮ್ಮ ಶಿವು ಬಂದ್ರು. ಹಾ, ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಶಿವು. ಬಸ್ಸಲ್ಲಿ ಇವಾಗ ಕೂತಿದ್ದಾರೆ, ಬೆಳಗ್ಗೆ ಬರ್ತಾರೆ. ಹ್ಮ್ ಶಿವು ಲೇಟೆಸ್ಟ್ ರೆಸಿಪಿ ಏನು ಅಂತಿದ್ದಾರೆ. ಇದೇನಿದು? ಹ್ಮ್ ಎಬೆನ್ಜರ್ ಬಾಲ್ತಾಜರ್, ಏನು ಹೆಸರು ಇದು? ನಮ್ಮನ ಲೇಟೆಸ್ಟ್ ರೆಸಿಪಿ ಏನು ಅಂತಿದ್ದಾರೆ. ನಂದಿನಿ ರೆಡ್ಡಿ ಅವರ ಅಮ್ಮ ಕೆಲಸ ಸಿಕ್ತು ಅಂತಿದ್ದಾರೆ. ಹೌದಾ? ಏನು ಕೆಲಸ? ಜಿ ಎಮ್ ಎಲ್ ವರ್ಡ್ ಬಂದರು, ಚಿನ್ ಟಪಕ್ ಡಮ್ ಡಮ್ ಅಂತ ಬರ್ತಾ ಇದ್ರೆ. ಊಟ ಆಯ್ತಾ? ಆತ್ಮೀಯ ಸ್ವಾಗತ ಜಿ ಎಮ್ ಎಲ್ ಅವರೇ, ಹೇಗಿದ್ದೀರಿ? ಊಟ ಆಯ್ತಾ? ಊಟ ಆಯ್ತು ಅಮ್ಮ ಅಂತಿದ್ದಾರೆ ಶಿವು ಅವರು. ಹಾಂ, ಅದೇ ತುಂಬ ಚೆನ್ನಾಗಿರುತ್ತೆ. ಶ್ರೀವಾರಿಲಿ ಊಟ ತುಂಬಾ ಚೆನ್ನಾಗಿರುತ್ತೆ. ಏನು ಊಟ ಮಾಡಿದ್ರಿ? ಆತ್ಮೀಯ ಸ್ವಾಗತ ಜಿ ಎಮ್ ಎಲ್ ವರ್ಡ್ ಅವರೇ. ಒಂದು ಮೆಸೇಜ್ ಹಾಕ್ತಾರೆ ಜಿ ಎಮ್ ಎಲ್ ಅವರು. ಧನ್ಯವಾದ ನಿಮಗೆ, ಆತ್ಮೀಯ ಸ್ವಾಗತ ಕೂಡ ನನ್ನ ಚಾನಲ್ಗೆ. ಮಂಜುನಾಥ್ ಬಂದರು. ಬೆಳಗ್ಗೆ ನಾಲ್ಕು ಗಂಟೆಗೆ ಬೆಂಗಳೂರಲ್ಲಿ ಇರ್ತೀನಿ ಅಮ್ಮ. ಹೌದಾ? ಹಾಂ, ಒಳ್ಳೆ ನಿದ್ದೆ ಮಾಡಿ ಶಿವು. ಪ್ರಶಾಂತ್ ಆಚಾರ್ಯ ಪ್ರಶಾಂತ್ ಬಂದರು. ಆತ್ಮೀಯ ಸ್ವಾಗತ ಪ್ರಶಾಂತ್ ಅವರೇ. ಊಟ ಆಯ್ತಾ ಪ್ರಶಾಂತ್? ಶಿವಶಂಕರ್ ಅಣ್ಣ, ಶಿವಶಂಕರ್ ಅಣ್ಣ ಅಂತ ಮಂಜುನಾಥ್ ಅವರು. ಓ, ಮೆಸೇಜ್ ಡಿಲೀಟೆಡ್. ನಾನು ಊಟ ಮಾಡ್ತಿದ್ದೀನಿ ತಿರುಪತಿಲಿ. ನೀವು ಊಟ ಮಾಡ್ತಿದ್ದೀರಾ? ಮಾಡಿ ಮಾಡಿ. ಪ್ರಶಾಂತ್ ಅಣ್ಣ ನಮಸ್ತೆ ಅಂತಿದ್ದಾರೆ. ಪ್ರಶಾಂತ್ ಮೆಸೇಜ್ ಡಿಲೀಟ್ ಮಾಡ್ತಾ ಇದ್ದಾರೆ. ಹಾಂ, ಚೆನ್ನಾಗಿ ನಿದ್ದೆ ಮಾಡಿ ಶಿವು, ನಿದ್ದೆ ಇಲ್ಲ ಅನಿಸುತ್ತೆ ಎರಡು ದಿವಸದಿಂದ ಸರಿಯಾಗಿ. ದೇವಸ್ಥಾನದ ಪ್ರಸಾದದ ಊಟ ಮಾಡಿದ್ರ ಶಿವು? ಚೆನ್ನಾಗಾಯ್ತಾ ದರ್ಶನ? ತುಂಬ ರಶ್ ಇತ್ತಾ? ಮಂಜು ಬ್ರೋ ಹಾಯ್ ಅಂತಿದ್ದಾರೆ. ಪ್ರಶಾಂತ್ ಊಟ ಆಯ್ತಾ ಪ್ರಶಾಂತ್?
ನಂದಿನಿ ಅವರು ಇಂಡಿಯಾ ಚೆಫ್ ಟ್ರೈನರ್ ಒಂದು. ಓ ಹೌದಾ ನಂದಿನಿ ಅವರೇ, ವಾವ್, ತುಂಬ ಖುಷಿ ಆಯಿತು. ಚಾನಲ್ ಏನಕ್ಕಲ್ವಾ, ಹೋಗ್ಲಿ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ. ರಾಗಿ ತಿಂದವನು ಆಗಲ್ಲ ರೋಗಿ, ಚಿಂತಪಾಕ್ ಡಮ್ ಡಮ್ ಅಂತಿದೆ. ಹಾ ಜಿ ಎಮ್ ಎಲ್ ಅವರೇ, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಹಿಟ್ಟಂ ಬಿಟ್ಟಂ ಕಿಟ್ಟಂ ಅಂತ ಹೇಳಿ. ಹ್ಮ್ ಪ್ರಶಾಂತ್ ಆಯ್ತು, ನಿಮ್ದು ಆಯ್ತಾ? ಹಾ ನಂದು ಆಯ್ತು. ನೋಡಿ ಇಲ್ಲಿ ನಂದಿನಿ ರೆಡ್ಡಿ ಅವರು ಅವರು ಕುಕ್ಕರಿ ಕ್ಲಾಸಸ್ ಎಲ್ಲ ನಡೆಸ್ತಾ ಇದ್ರು. ಇಂಡಿಯನ್ ಚೆಫ್ ಟ್ರೈನರ್ ಒಂದು ಲಕ್ಷ ಸಂಬಳಕ್ಕೆ ಕೆಲಸ ಸಿಕ್ಕಿದೆ ಅಂತ ಹೇಳಿ ತುಂಬಾ ಖುಷಿಯಾಗಿ ಹೇಳ್ತಾ ಇದ್ದಾರೆ. ಹಾಗೆ ಚಾನೆಲ್ ಅನ್ನ ಶುರು ಮಾಡಿ ನಂದಿನಿ ಅವರೇ, ಒಂದೊಂದು ವಿಡಿಯೋಗಳನ್ನು ಹಾಕ್ತಾ ಇರಿ, ನಿಮ್ಮ ಅನುಭವದ ವಿಡಿಯೋಗಳನ್ನ. ತುಂಬಾ ಖುಷಿ ಆಯ್ತು ಹ್ಮ್ ಕೇಳಿ ನಂದಿನಿ ರೆಡ್ಡಿ ಅವರು. ಹ್ಮ್ ಹೇಗೆ ಸಿಕ್ತು ನಿಮ್ಗೆ? ನೀವು ಅಪ್ಲೈ ಮಾಡಿದ್ರಾ ನಂದಿನಿ ಅವರೇ? ತುಂಬಾ ಖುಷಿ ಆಯ್ತು. ಬ್ಲೂ ತೆಗಿರಿ ಟೀಚರ್ ಅಂತಿದ್ದಾರೆ, ಹೌದಾ? ಯಾಕೆ ಪ್ರಶಾಂತ್? ಜಿ ಎಮ್ ಎಲ್ ಅವರೇ ಊಟ ಆಯ್ತಾ? ಎಸ್ ಅಣ್ಣ ನಮಸ್ತೆ ಅಂತಿದ್ದಾರೆ. ಆಯ್ತು ನಿಮ್ದು ಅಂತಿದ್ದಾರೆ ಪ್ರಶಾಂತ್. ದೇವಸ್ಥಾನದ ಪ್ರಸಾದ ಊಟ ಹಾ ತುಂಬಾ ಚೆನ್ನಾಗಿರುತ್ತೆ, ಬಾಳೆ ಎಲೆ ಊಟ, ಆ ಚಟ್ನಿ ಅಂತೂ ಸೂಪರ್. ಹಾಯ್ ಲೋಕೇಶ್ ಅಂತಿದ್ದಾರೆ. ಜಿ ಎಮ್ ಎಲ್ ಅವ್ರಿಗಿನ್ನ ಲೋಕೇಶ್ ಅಂತ ಹೇಳ್ತಾ ಇರೋದು ಇರಬಹುದು. ನಾನು ನನ್ನ ಚಾನಲ್ಗೆ ಬಂದೇ ಇಲ್ಲ ಅನ್ಕೊಳ್ತಾ ಇದ್ದೆ, ಲೋಕೇಶ್ ಅನ್ನೋದು ನೀವೇನಾ ಅಂತ ಗೊತ್ತಿರಲಿಲ್ಲ ಜಿ ಎಮ್ ಎಲ್ ಅವರೇ. ಆತ್ಮೀಯ ಸ್ವಾಗತ, ತುಂಬ ಹೃದಯದ ಧನ್ಯವಾದ ನನ್ನ ಚಾನಲ್ಗೆ ಬಂದದ್ದಕ್ಕೆ. ದಯವಿಟ್ಟು ಬ್ಲೂ ತೆಗಿ ಟೀಚರ್ ಅಂತ ಹೇಳ್ತಾ ಇದ್ದಾರೆ. ಗಾನವಿ ಬಂದರು ಹಾಯ್ ಅಂತ ಹೇಳಿ, ಮಗಜಿ ಬ್ರೋ ಹಾಯ್ ಅಂತಿದ್ದಾರೆ. ಗಾನವಿ ಅವರೇ ಹೇಗಿದ್ದೀರಿ? ಹೇಗಿದ್ದೀರಿ ಅಮ್ಮ ಅಂತೀರ? ಹಾಂ ಚೆನ್ನಾಗಿದ್ದೇನೆ. ಸರ್ವರೋಗಕ್ಕೂ ರಾಗಿ ಮುದ್ದೆಯೇ ಮದ್ದು, ಚಿನ್ ತಪ್ಪಾಕ್ ಡಮ್ ಡಮ್ ಅಂತಿದ್ದಾರೆ. ಮತ್ತೆ ಅಂತ ಹೇಳ್ತಿದ್ದಾರೆ ಪ್ರಶಾಂತ್ ಅವರು. ಅಮ್ಮ ಊಟ? ಹಾ ಊಟ ಆಯಿತು ಗಾನ್ವೀರು. ಊಟ ಆಯ್ತಾ ಮಗಜಿಬ್ರು ಅಂತಿದ್ದಾರೆ. ಹಾ ಪ್ರಸಾದವನ್ನ ತಿರುಪತ ತಿರುಪತಿ ತಿರುಮಲದಲ್ಲಿ ಪ್ರಸಾದವನ್ನ ಸ್ವೀಕರಿಸಿ ಬರ್ತಾ ಇದ್ದಾರೆ. ಸೂಪರ್ ಅಮ್ಮ ಅಂತಿದ್ದಾರೆ ಗಾನವಿ ಅವರು. ಊಟ ಆಯ್ತಾ ಜಿ ಎಮ್ ಎಲ್ ಅವರೇ ನಿಮ್ಮದು? ಹೌದು ಅಮ್ಮ, ಬಾಳೆ ಎಲೆ ಊಟ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹೌದು, ನಾನು ಒಂದು ವಾರ ಸೇವೆ ಮಾಡಿದ್ದೆ ಅಲ್ಲಿ. ಶಿವು ಒಂದು ವಾರ ನಾನು ಅಲ್ಲಿ ಸೇವೆ ಮಾಡಿದ್ದೆ. ಅಲ್ಲೇ ನಮಗೆ ಉಳ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಇರುತ್ತೆ, ಸೇವಾ ಸದನ ಅಂತ ಇದೆ ಅಲ್ಲಿ ದೇವಸ್ಥಾನದಲ್ಲಿ. ಅಲ್ಲೆಲ್ಲ ಹೆಣ್ಮಕ್ಳಿಗೆ ಬೇರೆ ಗಂಡ್ಮಕ್ಳಿಗೆ ಬೇರೆ ಇರುತ್ತೆ, ಯೂನಿಫಾರಮ್ ಇರುತ್ತೆ. ಅಲ್ಲಿ ನಾವು ದೇವಸ್ಥಾನದ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶ ಇರುತ್ತೆ. ನಾನು ಹೂ ಕಟ್ಟ ಹೂ ಕಟ್ಟುವಂಥ ಕೆಲಸಗಳಿರಬಹುದು, ಆ ಥರದ್ದು ಬೇರೆ ಬೇರೆ ಒಂದೊಂದು ದಿವಸ ಒಂದೊಂದು ಕೆಲಸ ಇರುತ್ತೆ. ಸೇವಕ ಅಂಥೇಳಿ ತಗೋತಾರೆ. ನಾನು ಒಂದು ವಾರ ಹೋಗಿದ್ದೆ ಅಲ್ಲಿ.
ತುಂಬ ಬ್ಯುಸಿ ಇದ್ದೇನೆ, ಮಕ್ಕಳು ನೋಡಬೇಕು, ಚಾನಲ್ ಮಾಡೋಕ್ಕಾಗಲ್ಲಮ್ಮ. ಹೌದಾ? ಹ್ಮ್. ಅಲ್ಲ, ನೀವು ಕೆಲಸ ಮಾಡ್ತೀರಲ್ಲ ಇವಾಗ, ಆ ಕೆಲಸಕ್ಕೆ. ನಾನು ನಾನು ನಿದ್ದೆ ಮಾಡ್ತೀನಿ, ಎಲ್ಲರಿಗೂ ಶುಭರಾತ್ರಿ. ಹಾಂ, ಆಯಿತು ಪ್ರಶಾಂತ್, ಹಾಗೆ ಮಾಡಿ. ನನಗೆ ಕನ್ನಡ ಹಾಡು ಯಾವಾಗ ಕೊಡ್ತೀರಿ ಪ್ರಶಾಂತ್? ನಾನು ಯಾವಾಗ ನಿಮ್ಮ ಕನ್ನಡ ಹಾಡು ಕೇಳೋದು? ಹೌದಮ್ಮ. ಹಾಂ ಶಿವು, ತುಂಬ ಚೆನ್ನಾಗಿರುತ್ತೆ. ಒಂದು ವಾರ ಸೇವೆಗೆ ಹೋಗಿದ್ದೆ ನಾನು. ಬಹಳ ಒಂದು ಒಳ್ಳೆಯ ಅನುಭವ. ಅವಾಗ ನಾವು ಊಟ ಮಾಡ್ತಾ ಇದ್ವಿ, ಕಾಯಿ ಚಟ್ನಿ ದೇವಸ್ಥಾನದಲ್ಲಿ ದೇವ್ರಿಗೆ ಹೊಡೆದಿರ್ತಾರಲ್ಲ ಕಾಯಿ, ಆ ಬಾಳೆ ಎಲೆ ಊಟ, ಕಾಯಿ ಚಟ್ನಿ, ಒಂದು ಸ್ವೀಟ್ ಇರುತ್ತೆ ಪ್ರತಿದಿನ, ತುಂಬ ಚೆನ್ನಾಗಿರುತ್ತೆ. ವಾಗೇಶ್ ಅವರೇ ನಮಸ್ತೆ ಅಂತಿದ್ದಾರೆ ಶಿವ ಅವರು. ಹಾಯ್ ನಂದಿನಿ ಸಿಸ್ಟರ್ ಅಂತಿದ್ದಾರೆ. ಹಾಂ ಗಾನಿವಿ ಅವರೇ, ನಂದಿನಿ ಅವರಿಗೆ ಕೆಲಸ ಸಿಕ್ಕಿದೆ ಅಂತೆ, ಬಹಳ ಖುಷಿಯಾಗಿದ್ದಾರೆ, ಒಂದು ದೊಡ್ಡ ಕೆಲಸ ಸಿಕ್ಕಿದೆ ಅಂತ ಹೇಳಿ ಹೇಳ್ತಾ ಇದ್ರು. ಆ ಖುಷಿಯನ್ನು ಇವತ್ತು ಹಂಚ್ಕೋತಾ ಇದ್ದಾರೆ. ನನ್ನ ಲೈವ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಂದಿನಿ ಅವರಿಗೆ ಅಭಿನಂದನೆಗಳು. ಬಹಳ ದೊಡ್ಡದಾದಂಥ ಒಂದು ಕೆಲಸ ಅವರಿಗೆ ಸಿಕ್ಕಿ ಖುಷಿ ತಂದಿದೆ. ಯಾವಾಗ ಪಾರ್ಟಿ ನಂದಿನಿ ಅವರೇ? ನಂದಿನಿ ರೆಡ್ಡಿ ಅವರು, ನಾನು ಬೇರೆ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಆದ್ದರಿಂದ ಸಿಕ್ತು. ಹೋ, ಅಲ್ಲಿಂದನಾ? ಇರಲಿ, ಏನೇ ಆಗಲಿ ಇವತ್ತು ಖುಷಿ ವಿಷಯವನ್ನು ಹೇಳಿದಿರಿ. ಆಗಾಗ ಬರ್ತಾ ಇರ್ರಿ, ಮಾತಾಡ್ತಾ ಇರ್ರಿ. ಹೆಲ್ತ್ಗೆ ಸಂಬಂಧಪಟ್ಟಂಥ ಟಿಪ್ಸನ್ನು ಕೊಡ್ತಾ ಇರ್ರಿ. ನನಗೂ ಸಂತೋಷ ಆಯಿತು, ಒಳ್ಳೆ ಕಂಪ್ನಿಯಲ್ಲಿ ಒಳ್ಳೆ ಕೆಲಸವನ್ನು ಸಿಕ್ಕಿದೆ. ಅಮ್ಮ ಹೋಗಿ ಬರ್ತಾ. ಹಾಂ ಮಂಜುನಾಥ್, ಹೋಗಿ ಬನ್ನಿ. ಹಬ್ಬಕ್ಕೆ ತುಂಬ ಬ್ಯುಸಿ ಇರ್ತಾರೆ, ಕೆಲಸ ಅದ ಬ್ಯುಸಿ, ಬರಲಿಕ್ಕೆ ಆಗಲಿಲ್ಲ, ಕ್ಷಮೆ ಇರಲಿ ಅಂತಿದ್ದಾರೆ ಗಾನವಿ ಅವರು. ಹಾಂ, ಪರವಾಗಿಲ್ಲ ವಾಗೇಶ್ ಅವರೇ, ಮಕ್ಕಳು ನೋಡಬೇಕು, ಬ್ಯುಸಿ ಇರ್ತೇನೆ, ಚಾನೆಲ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅಂತಿದ್ದಾರೆ ನಂದಿನಿಯವರು. ಹೇಗಿದ್ದೀರಿ ಶಂಕರ ಮಗಜಿ ಅಂತೇಳಿ ಗಾನಿಯವರು ಮಾತಾಡಿಸ್ತಿದ್ದಾರೆ. ಅಮ್ಮ ಶುಭರಾತ್ರಿ ಅಂತಿದ್ದಾರೆ ಮಂಜುನಾಥ್ ಅವರು. ಚೆನ್ನಾಗಿದ್ದೀನಿ ವಾಗೇಶ್ ಅವರೇ, ನೀವು ಹೇಗಿದ್ದೀರಾ ಅಂತಿದ್ದಾರೆ. ಶಂಕರ್ ಚೆನ್ನಾಗಿರುವೆ ಅಂತಿದ್ದಾರೆ ಗಾನವಿ ಅವರು. ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ. ಶಿವ ಅವರು ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಆರಾಮಾಗಿ ಬಸ್ ಹತ್ತಿದ್ದಾರೆ ಅಂತ ಹೇಳಿದ್ರಲ್ಲ, ನಮಗೂ ನೆಮ್ಮದಿ ಆಯಿತು. ವಿಪರೀತ ರಶ್ ಇದೆ ಅನಿಸುತ್ತೆ. ಹಾಂ, ನಿದ್ದೆ ಮಾಡಿ ಶಿವು. ಹ್ಞೂ, ನಿದ್ದೆ ಇಲ್ಲ ನಿಮಗೆ ಎರಡು ದಿವಸದಿಂದ. ಹಾಂ, ನಿದ್ದೆ ಮಾಡಿ. ಹಾಂ, ಫಾರೂಕ್ ಜಿ ಬಂದರೆ, ಫಾರೂಕ್ ಜಿ ಬಂತಲ್ಲ, ಯಾಕೆ ಬರಲಿಲ್ಲ ಫಾರೂಕ್ ಜಿ ಬೆಳಗ್ಗೆ ನಿಮ್ಮದು ಮೆಸೇಜು? ನಾನು ಎಲ್ರಿಗೂ ಅದಕ್ಕೆ ನೀಲಿ ತೆಗೆದು ಮತ್ತೆ ಹೊಸದಾಗಿ ಕೊಡ್ತಾ ಇದ್ದೀನಿ. ಅಮ್ಮ ನಾನು ಮಲಗುತ್ತೇನೆ, ಅಂಗಡಿಗೆ ಬಂದ. ಹಾಂ, ಹೋಗ್ಲಿ, ಆಯಿತು ಆಯಿತು ಶಿವು, ನಿದ್ದೆ ಮಾಡಿ, ನಿನ್ನೆಯಿಂದ ನಿದ್ದೆ ಇಲ್ಲ. ಹಾಂ, ನಾನು ಅದೇ ಹೇಳ್ತಾ ಇದ್ದೆ. ಹಾಯ್ ಗಾನ್ವಿ ಅಂತಿದ್ದಾರೆ ನಂದಿನಿಯವರು. ವಾಗೀಶ್ ಅಂತ ಹೇಳಿ ಅವರು ಮಗಳ ಹೆಸರನ್ನು ಇಟ್ಟಿದ್ದಾರೆ ಚಾನಲ್ಗೆ. ಹಾಂ, ಶುಭರಾತ್ರಿ ಶಿವು, ಮಲಗಿ ನೆಮ್ಮದಿಯಾಗಿ ಮಲಗಿ ನಿದ್ದೆ ಮಾಡಿ. ಹ್ಞೂ, ಫಾರೂಕ್ ಅವರೇ ಅಂತ ಶಿವು ಮಾತಾಡಿಸ್ತಾ ಇದ್ದಾರೆ.
ಬೆಳಗಿಂದ ಶಿವ ಮೆಸ್ ಇವ್ರಿಗೆ ಫಾರೂಕ್ ಜಿ ಅವ್ರಿಗೆ ಅಲ್ಲ, ಹ್ಞೂ ಫಾರೂಕ್ ಜಿ ಅವ್ರಿಗೆ ಮೆಸೇಜ್ ಬರ್ತಾ ಇಲ್ಲ ಅಂತ ಇದ್ರು. ಇವಾಗ ಬಂದಿದೆ. ಸಿಸ್ ನಾನು ಬ್ರದರ್ ಅಂತಿದ್ದಾರೆ ಗಣಿಯವ್ರೆ. ಹಾಂ ನಂದಿನಿ ಅವರೇ, ನೀವು ಬರ್ತಾ ಇರಿ ಆಗಾಗ, ನಿಮ್ಮ ಒಂದು ಸಲಹೆ ಸೂಚನೆಗಳನ್ನು ಕೊಡ್ತಾ ಇರಿ. ಓನ್ ಬಿಸ್ನೆಸ್ ಕೂಡ ರನ್ ಮಾಡ್ತಾ ಇದ್ದೀನಿ. ಹಾಂ ಹೇಳಿದ್ರಲ್ವಾ, ನಿಮ್ಮದು ಕಾಸ್ಮೆಟಿಕ್ಸ್ದು ಒಂದು ಅಂಗಡಿ ಇದೆ ಅಂತ ಹೇಳಿದ್ರಿ, ನನಗೆ ನೆನಪಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟು ಕೆಲಸಗಳನ್ನು ಒಟ್ಟೊಟ್ಟಿಗೆ ಮಾಡ್ತೀರಿ ಅಲ್ವಾ? ತುಂಬ ಕಷ್ಟ ಅಲ್ಲ, ಅದ್ರ ಜೊತೆಲಿ ಚಾನಲ್ ಮಾಡೋದು ಕಷ್ಟ. ಹಾಯ್ ಫಾರೂಕ್ ಜಿ ಅಂತಿದ್ದಾರೆ ಗಾನ್ವಿ ಅವರು. ಓನ್ ಬಿಸ್ನೆಸ್ ಮಾಡ್ತಿದ್ದೀರಿ, ಮಕ್ಕಳು ನೋಡ್ಕೋಬೇಕು, ಹಾಗೆಯೇ ಮತ್ತೆ ಇನ್ನೊಂದು ಕೆಲಸ. ಅಮ್ಮ ಈಗ ಮೆಸೇಜ್ ಬರ್ತಾ ಇದೆ ಉಂಟಾ? ಹಾಂ, ಅದಕ್ಕೆ ನಾನು ಎಲ್ಲ ಮೆಸೇಜ್ ಫುಲ್ಲು ತೆಗೆದ್ಬಿಟ್ಟಿದ್ದೆ. ಹಾಂ, ಈಶಮ್ಮ ನಮ್ಮಮ್ಮ, ಸರಿತಾ ಅವರ ಅಮ್ಮ ಅಲ್ಲ ಅಂತ. ಹಾಂ, ಈಗ ಬಂದಿದ್ರು ಸರಿತಾ ಅವರು. ನೀವು ಬರೋ ಅಷ್ಟರಲ್ಲಿ ಅವರು ಹೊಟ್ಟೋಗಿದ್ದಾರೆ, ನೋಡಿಲ್ಲ ನಿಮ್ಮ ಮೆಸೇಜು. ಹ್ಞೂ ಹಾಂ ಶಿವು, ಹ್ಞೂ ಹೌದು. ಹಾಂ, ನಿದ್ದೆ ಮಾಡಿ ನಿದ್ದೆ ಮಾಡಿ ಶಿವು, ಪರವಾಗಿಲ್ಲ. ಹ್ಞೂ ಮಲಗಿ ನಿದ್ದೆ ಸಾಲಲ್ಲ, ಮಲ್ಕೊಳ್ಳಿ. ಹಾಂ, ಅದಕ್ಕೆ ನಾನು ಬ್ಲೂ ಎಲ್ಲ ಬ್ಲೂ ರಿಮೂವ್ ಮಾಡಿ ಮತ್ತೆ ಕೊಟ್ಟೆ ಫಾರೂಕ್ ಜಿ. ಇವಾಗ ಸರಿ ಹೋಗಿದೆ ನೋಡಿ. ಓಕೆ ಅಮ್ಮ, ಶುಭರಾತ್ರಿ, ನಾಳೆ ಸಿಗುವೆ ಅಂತಿದ್ದಾರೆ ಗಾನ್ವಿ ಅವರು. ಹಾಂ, ಮಗಳು ಹೇಗಿದ್ದಾರೆ ಈಗ ವಾಗೀಶ್ ಅವರೇ? ನಿಮ್ಮ ಮಗಳು ಚೆನ್ನಾಗಿದ್ದಾರಾ? ಹೌದು ಅಮ್ಮ. ಹಾಂ, ಎರಡು ದಿವಸದಿಂದ ತುಂಬ ನಿದ್ದೆಗೆಟ್ಬಿಟ್ಟಿದ್ದೀರಿ. ಹ್ಞೂ, ಮಲಗಿ ಮಲಗಿ. ಹ್ಞೂ, ಹನ್ನೆರಡು ಗಂಟೆ ಮೇಲೆ ಸಿಗೋಣಂತೆ. ನಾಳೆ ಎಷ್ಟೊತ್ತಿಗೆ ಮತ್ತೆ ಸಿಕ್ಕರಾಯ್ತು, ಮಲಗಿ. ಹ್ಞೂ ಹೌದು, ತುಂಬ ಸುಸ್ತಾಗಿರುತ್ತೆ, ದರ್ಶನ ಸಿಗೋದೇ ಕಷ್ಟ ಅಂಥದ್ದಲ್ಲಿ ತುಂಬ ಸುಸ್ತಾಗಿರುತ್ತೆ, ಮಲ್ಕೊಳ್ಳಿ, ಸಮಯ ಆಯಿತು ಬಹಳ.
ಹಾಂ, ಕೆಲಸಕ್ಕೆ ಹೊರಡಬೇಕು ಬೆಳಗ್ಗೆ ಬೆಂಗಳೂರು ಬಂದಮೇಲೆ ಅಂತ ಶಿವ ಹೇಳ್ತಾ ಇದ್ದಾರೆ. ಹೌದು ಮಗಜಿಯವರೇ, ನಾಳೆ ನಿಮಗೆ ಫೋನ್ ಮಾಡ್ತೇನೆ, ಮಾತಾಡಬೇಕಿದೆ ಅಂತಿದ್ದಾರೆ. ಹಾಂ, ಹನ್ನೆರಡು ಗಂಟೆ ಮೇಲೆ ಸಿಕ್ ಫ್ರೀ ಆಗ್ತಾರೆ ಶಿವು. ಹ್ಞೂ, ಅಂಗಡಿಗೆ ಬಂದಮೇಲೆ ಫ್ರೀ ಆಗ್ತಾರೆ. ಹ್ಞೂ, ಹನ್ನೆರಡು ಗಂಟೆ ಮೇಲೆ ಮಾತಾಡ್ಬೋದು. ಹೌದಾ, ಸರಿ ಫಾರೂಕ್ರವರೇ ಅಂತ ಹೇಳ್ತಿದ್ದಾರೆ ಶಿವ ಅವರು. ಆಯಿತು ಮಗಜಿಯವರೇ ಅಂತಿದ್ದಾರೆ. ಹಾಂ ಶಿವು, ನಾನು ಎಂಡ್ ಮಾಡ್ತೇನೆ. ಹಾಂ, ಇನ್ನೊಂದು ನಾಲ್ಕು ನಿಮಿಷ ಎಂಡ್ ಮಾಡ್ತೇನೆ. ಮಲ್ಕೊಳ್ಳಿ ನೀವು, ಮಲ್ಗಿ ಮಲಗಿ. ಈಗ ನೀವು ಮನೆಯಲ್ಲಿದ್ದೀರಾ? ಇಲ್ಲ, ಇನ್ನೂ ಬಂದಿಲ್ಲ ಫಾರ್ ಫಾರೂಕ್ ಜಿ, ಇನ್ನೂ ಬಂದೇ ಇಲ್ಲ ಅವರು. ಇವಾಗ ಬಸ್ ಹತ್ತಿದ್ದಾರೆ, ಇನ್ನೂ ತಿರುಮಲದಲ್ಲೇ ಇದ್ದಾರೆ. ಹ್ಞೂ, ಇನ್ನೂ ತಿರುಪತಿನಲ್ಲೇ ಇದ್ದಾರೆ ಶಿವ ಶಿವು ಅವರು, ಫಾರೂಕ್ ಜಿ. ಬೆಳಗಿನ ಜಾವ ಬರ್ತಾರೆ. ಆಯಿತು ಮಗಜಿ ಅವರೇ ಅಂತಿದ್ದಾರೆ. ಸಪೋರ್ಟ್ ಸಪೋರ್ಟ್ ಅಂತಿದ್ದಾರೆ ಫಾರೂಕ್ ಜಿ ಅವರು. ಊಟ ಆಯ್ತಾ ಫಾರೂಕ್ ಜಿ ನಿಮ್ಮದು? ಇನ್ನೂ ಇಲ್ವಾ? ಊಟ ಆಯ್ತಾ?
ಹಾಂ, ಆಯಿತು ಶಿವು, ಆಯಿತು. ಮಲಗಿ ನೀವು. ಹ್ಞೂ ಹ್ಞೂ ಮಲಗಿ ಶಿವು. ಜೋ ಜೋ ಲಾಲಿನ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ಹೂವಂತ ಕನಸು ಮೂಡಿ ಬರಲಿ, ನಗುವ ಅಳುವ ಕಣ್ಣಲ್ಲಿ ಇಂದು ಜೋ ಜೋ ಲಾಲಿನ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ಹೂವಂತ ಕನಸು ಮೂಡಿ ಬರಲಿ, ನಗುವ ಅಳುವ ಕಣ್ಣಲ್ಲಿಂದು ಜೋ ಜೋ ಲಾಲಿನ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ. ಧನ್ಯವಾದ. ಎಷ್ಟೊತ್ತು ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಹಾಂ ಫಾರೂಕ್ ಜಿ, ಊಟ ಆಯಿತು ಅಂತ ಹೇಳಿದ್ರಿ. ಇಷ್ಟೊತ್ತು ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದ ಫಾರೂಕ್ ಜಿ. ಹೋಗಿ ಬರ್ತೇನೆ. ನಮಸ್ಕಾರ ಫಾರೂಕ್ ಜಿ. ಹಾಂ, ಆಯಿತು ಫಾರೂಕ್ ಜಿ, ಬರ್ತೇನೆ. ನಮಸ್ಕಾರ.